ಜೈ ಹುನ್ನೂರ್ ನ್ಯೂಸ್ಗೆ ಸ್ವಾಗತ. ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಹತ್ತು ಗಂಟೆಗೆ ನಡೆಯಬೇಕಿದ್ದ ಕಾರ್ಯಕ್ರಮ ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ, ಫಲಾನುಭವಿಗಳು ಹೈರಾಣು. ವೀಕ್ಷಕರೇ, ಬಾಗಲಕೋಟ್ ಕೈಗಾರಿಕೆ ಜಿಲ್ಲಾ ಪಂಚಾಯತ್ ಬಾಗಲಕೋಟೆ ಕಚೇರಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹೊಲಿಗೆ, ಬಡಗಿತನ ಮತ್ತು ಧೋಬಿ ವೃತ್ತಿಯ ಉಪಕರಣಗಳನ್ನು ಹಾಗೂ ಅಂಗವಿಕಲರಿಗೆ ದ್ವಿಚಕ್ರ ವಾಹನಗಳನ್ನು ವಿತರಿಸುವ ಕಾರ್ಯಕ್ರಮ ಜಮಖಂಡಿಯ ತಾಲೂಕಾ ಪಂಚಾಯಿತಿಯ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಅಂಗವಿಕಲರಿಗೆ ವಿತರಿಸಬೇಕಿದ್ದ ದ್ವಿಚಕ್ರ ವಾಹನದ ಮೇಲೆ ಸ್ಟಿಕ್ಕರ್ ಇಲ್ಲದೆ ಇರುವುದು ಪತ್ರಕರ್ತರು ಅಧಿಕಾರಿಗಳಿಗೆ ಹೇಳಿದಾಗ ಅಧಿಕಾರಿಗಳು ತ್ವರಾತ್ವರಿತವಾಗಿ ಸ್ಟಿಕ್ಕರ್ಗಳನ್ನು ರೆಡಿ ಮಾಡಿಸಿ ಮುಂಜಾನೆ ಹತ್ತು ಗಂಟೆಗೆ ನಡೆಯಬೇಕಿದ್ದ ಕಾರ್ಯಕ್ರಮ ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ನಡೆಯಬೇಕಾಯಿತು. ಎಲ್ಲ ಫಲಾನುಭವಿಗಳು ಎರಡು ಗಂಟೆ ಕಾಯಬೇಕಾಯಿತು. ನಂತರ ಜಮಖಂಡಿ ಶಾಸಕ ಶ್ರೀ ಜಗದೀಶ್ ಗುಡಗುಂಟಿಯವರು ಆಗಮಿಸಿ ಎಲ್ಲ ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರ, ಬಡಗಿತನ ಮಾಡಲಿಕ್ಕೆ ಬಡಗಿತನದ ಕಿಟ್ಗಳು ಹಾಗೂ ಅಂಗವಿಕಲರಿಗೆ ದ್ವಿಚಕ್ರ ವಾಹನಗಳನ್ನು ಹಂಚಿಕೆ ಮಾಡಿದರು. ಜೈ ಹುನ್ನೂರ್ ನ್ಯೂಸ್, ಜಮಖಂಡಿ.
ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಸರ್. ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಏನು ಅಂದ್ರೆ, ಗ್ರಾಮೀಣ ಕುಶಲಕರ್ಮಿಗಳು ತಮ್ಮ ಉದ್ಯೋಗವನ್ನು ಮುಂದುವರಿಸಿಕೊಂಡು ಹೋಗುವ ನಿಮಿತ್ತ ಎಂಟು ಸಾವಿರ ಮಿತಿಗೊಳಪಟ್ಟು ಅವರಿಗೆ ಅವಶ್ಯ ಇರತಕ್ಕಂಥ ಉಪಕರಣಗಳನ್ನು ವಿತರಿಸುವ ಒಂದು ಕಾರ್ಯಕ್ರಮ ಸರ್. ಇದರಿಂದ ಅವರು ಕುಶಲಕರ್ಮಿಗಳು ತಮ್ಮ ಒಂದು ಆ, ಉದ್ಯೋಗವನ್ನು ಮುಂದುವರಿಸಿಕೊಂಡು ಹೋಗಲು, ಅದರಿಂದ ಅವರು ತಮ್ಮ ಆರ್ಥಿಕತೆಯನ್ನು ಸುಧಾರಿಸಿಕೊಳ್ಳಲು ಅನುಕೂಲವಾಗುತ್ತೆ ಸರ್. ಸರ್, ನಾವು ಸನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಬಾಗಲಕೋಟೆ ಜಿಲ್ಲೆಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಈ ಜಮಖಂಡಿ ವಿಧಾನಸಭಾ ಮತಕ್ಷೇತ್ರಕ್ಕೆ ಒಟ್ಟು ಸರ್ ಮೂರು ವೃತ್ತಿಯಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಯಾಕಂದ್ರೆ ಅದರಲ್ಲಿ ಹೆಚ್ಚಿನ ಬೇಡಿಕೆ ಇರೋದ್ರಿಂದ ಆ ಒಂದು ವೃತ್ತಿಗಳನ್ನು ಆಯ್ಕೆ ಮಾಡಿಕೊಂಡು ಈ ದಿವಸ ತಮ್ಮ ಒಂದು ಅಮೃತ ಹಸ್ತದಿಂದ ಉಪಕರಣಗಳನ್ನು ವಿತರಣೆ ಮಾಡ್ತಾ ಇದ್ದೇವೆ.
बोलो भारत माता की।
ಅದ್ ಯಾರಿಗೆ ಬಂತ್ ನೋಡ್ರಿ. ಏ, ಅದ್ ಯಾರಿಗೆ ಬಂತ್ ನೋಡ್ರಲ್ಲ.
ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಸರ್. ಈ ಒಂದು ಯೋಜನೆ ಮುಖ್ಯ ಉದ್ದೇಶ ಏನು ಅಂದ್ರೆ, ಗ್ರಾಮೀಣ ಕುಶಲಕರ್ಮಿಗಳು ತಮ್ಮ ಉದ್ಯೋಗವನ್ನು ಮುಂದುವರಿಸಿಕೊಂಡು ಹೋಗುವ ನಿಮಿತ್ತ ಎಂಟು ಸಾವಿರ ಮಿತಿಗಳ ಪಟ್ಟು ಅವರಿಗೆ ಅವಶ್ಯ ಇರತಕ್ಕಂಥ ಉಪಕರಣಗಳನ್ನು ವಿತರಿಸುವ ಒಂದು ಕಾರ್ಯಕ್ರಮ ಸರ್. ಇದರಿಂದ ಅವರು ಕುಶಲಕರ್ಮಿಗಳು ತಮ್ಮ ಒಂದು ಆ, ಉದ್ಯೋಗವನ್ನು ಮುಂದುವರಿಸಿಕೊಂಡು ಹೋಗಲು, ಅದರಿಂದ ಅವರು ತಮ್ಮ ಆರ್ಥಿಕತೆಯನ್ನು ಸುಧಾರಿಸಿಕೊಳ್ಳಲು ಅನುಕೂಲವಾಗುತ್ತೆ ಸರ್. ಸರ್, ನಾವು ಸಣ್ಣ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಬಾಗಲಕೋಟೆ ಜಿಲ್ಲೆಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಜಮಖಂಡಿ ವಿಧಾನಸಭಾ ಮತಕ್ಷೇತ್ರಕ್ಕೆ ಒಟ್ಟು ಸರ್ ಮೂರು ವೃತ್ತಿಯಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಯಾಕಂದರೆ ಅದರಲ್ಲಿ ಹೆಚ್ಚಿನ ಬೇಡಿಕೆ ಇರೋದ್ರಿಂದ ಆ ಒಂದು ವೃತ್ತಿಗಳನ್ನು ಆಯ್ಕೆ ಮಾಡಿಕೊಂಡು ಈ ದಿವಸ ತಮ್ಮ ಒಂದು ಅಮೃತ ಹಸ್ತದಿಂದ ಉಪಕರಣಗಳನ್ನು ವಿತರಣೆ ಮಾಡ್ತಾ ಇದ್ದೇವೆ. ಹೊಲಿಗೆ ಮತ್ತು ವೃತ್ತಿಯ ಉಪಕರಣಗಳನ್ನು ಜಮಖಂಡಿ ವಿಧಾನಸಭಾ ಮತಕ್ಷೇತ್ರದ ಫಲಾನುಭವಿಗಳಿಗೆ ವಿತರಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ತಾಲೂಕಾ ಪಂಚಾಯತಿಯಿಂದ
ಒಂದ್ ಸ್ವಲ್ಪ ಜೋರ್ಲೆ ಮಾತಾಡ್ರಿ ಸರ, ಹಿಂದ್ ಏನು ಕೇಳ್ಸಂಗಿಲ್ಲ ಇಲ್ಲಿ.
ಅದೇ ರೀತಿಯಾಗಿ ತಾಲೂಕು
ಒಂದ್ ಮೈಕರಿ ವ್ಯವಸ್ಥೆ ಮಾಡಿಸ್ರಿ ಇಲ್ಲಿ.
ಅದೇ ರೀತಿಯಾಗಿ ತಾಲೂಕಾ ಪಂಚಾಯಿತಿಯಿಂದ ವಿಶೇಷ ಚೇತನರಿಗೆ ಐದು ದ್ವಿಚಕ್ರ ವಾಹನಗಳನ್ನು ಮಾನ್ಯ ಶಾಸಕರ ಅಮೃತ ಹಸ್ತದಿಂದ ವಿತರಿಸುವ ಒಂದು ಕಾರ್ಯಕ್ರಮವನ್ನು ನಾವು ಈ ದಿವಸ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಭಾಗದ ಜನಪ್ರಿಯ ಶಾಸಕರು ಹಾಗೂ ಕೈಗಾರಿಕೋದ್ಯಮಿಗಳು ಮತ್ತು ನಾಡೋಜ ಪ್ರಶಸ್ತಿ ಪುರಸ್ಕೃತ ಶ್ರೀಯುತ ಜಗದೀಶ್ ಸಿ ಗುಡುಗುಂಟಿ ಸರ್ ಅವರು ಉಪಸ್ಥಿತರಿದ್ದು, ಅವರಿಗೆ ನಾನು ಇಲಾಖೆಯ ಪರವಾಗಿ ಮತ್ತು ಇಲ್ಲಿ ನಡೆತಕ್ಕಂಥ ಎಲ್ಲ ಕುಶಲಕರ್ಮಿಗಳ ಪರವಾಗಿ ಮತ್ತು ತಮ್ಮೆಲ್ಲ ಪರವಾಗಿ ನಾನು ಹೃತ್ಪೂರ್ವಕವಾದ ಒಂದು ಸ್ವಾಗತವನ್ನು ಕೋರುತ್ತೇನೆ. ಮಾನ್ಯರಿಗೆ ಗುಲಾಬಿ ಹೂ ನೀಡುವ ಮುಖಾಂತರ ಸ್ವಾಗತ ಕೋರಲು ನಾನು ಸಹಾಯಕ ನಿರ್ದೇಶಕರು ತಾಲೂಕು ಪಂಚಾಯತ್ ಅವರಿಗೆ ಕೋರುತ್ತೇನೆ. ಅದೇ ರೀತಿಯಾಗಿ.